ಧನುರ್ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ ವೀಕ್ಷಕರೇ ಈ ಒಂದು ವಿಡಿಯೋದಲ್ಲಿ ನಾನು ಧನುರ್ ರಾಶಿಯವರಿಗೆ ಮಾಟಮಂತ್ರದ ವಿಚಾರವಾಗಿ ಏನು ಮಾಟಮಂತ್ರಗಳು ಸಮಸ್ಯೆ ಅಂತಾರಲ್ಲ ಮಾಟಮಂತ್ರದಿಂದಾಗಿ ಉದ್ಯೋಗ ಬಾಧೆ ಮಾಟಮಂತ್ರಗಳಿಂದ ಮಾಡಿಸ್ಬಿಟ್ಟು ವ್ಯಾಪಾರ ವ್ಯವಹಾರ ಎಲ್ಲ ನಷ್ಟ ಆಗ್ಬಿಟ್ಟಿದೆ ಮಾಟಮಂತ್ರಗಳು ಮಾಡಿಸ್ಬಿಟ್ಟು ಆರೋಗ್ಯ ಹಾಳಾಗೋಗಿದೆ ಮಾಟಮಂತ್ರಗಳು ಮಾಡ್ಸ್ಬಿಟ್ಟಿದ್ರೆ ಗುರುಳೆ ನಮ್ದು ಅಷ್ಟು ಫುಲ್ ನೆಲ ಕಚ್ಬಿಟ್ಟಿದೀವಿ ಹೇಳ್ತಾರಲ್ಲ ಮಾಟಮಂತ್ರದಿಂದ ಸರ್ವನಾಶ ಮಾಡಿಸ್ತಾ ಇರ್ತಾರಲ್ಲ ದುಶ್ಮನ್ ಕಹಾಹೆ ಅಂದರೆ ಊರು ತುಂಬಾ ಹೇ ಅಂತ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶುಕ್ರ ಎಲ್ಲಿರ್ತಾನೋ ಸಾಮಾನ್ಯವಾಗಿ ಶತ್ರು ಬಾಧೆ ಅಲ್ಲಿರ್ತದೆ ಮಾಟಮಂತ್ರಗಳು ಅಲ್ಲಿಂದ ಬರುವ ಸಾಧ್ಯತೆ ಜಾಸ್ತಿ ಇರ್ತದೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಶುಕ್ರ ಏಳನೇ ಮನೇಲಿ ನಿಮ್ಮ ಫ್ರೆಂಡ್ಸೇ ನಿಮ್ಮ ಶತ್ರುಗಳಾಗ್ಬಿಡಬಹುದು ಸಾಧ್ಯತೆಗಳು ಆಗಿರ್ತಾರೆ ಅಂತಲ್ಲ ಸಾಧ್ಯತೆಗಳು ನಿಮ್ಮ ಮುಂದೆ ತುಂಬ ಚೆನ್ನಾಗಿದ್ರೆ ನಿಮ್ಮ ಹಿಂದೆ ನಿಮಗೆ ಮಾಟ ಮಂತ್ರ ಮಾಡಿಸ್ಕೊಂಡು ಕೂತಿದ್ರೆ ಹೇಳೋಕ್ಕಾಗಲ್ಲ ಹತ್ತನೇ ಮನೇಲಿ ನೀವು ಎಲ್ಲಿ ಕೆಲಸ ಮಾಡ್ತಿರೋ ಅಲ್ಲಿ ಹನ್ನೊಂದನೇ ಮನೇಲಿ ಇದ್ರೆ ನಿಮ್ಮ ಬಿಸ್ನೆಸ್ ವ್ಯಾಪಾರ ವ್ಯವಹಾರಗಳಲ್ಲಿ ನಾಲ್ಕನೇ ಮನೆಯಲ್ಲೋ ಎರಡನೇ ಮನೆಲೋ ಇದ್ರೆ ನಿಮ್ಮ ನೆಂಟರೆಸ್ ಕುಟುಂಬದವರೆಲ್ಲ ಆಗ್ಬಿಟ್ಟಿರ್ತಾರೆ ಹೇಳೋಕ್ಕಾಗಲ್ಲ ಸೊ ಅದರಿಂದ ಕಡ್ಡ ಕಡ್ಡಾಯ ಅಂತಲ್ಲ ಅದು ಪ್ರಶ್ನೆ ಶಾಸ್ತ್ರದ ಮೇಲೆ ಕವಡೆ ಹಾಕಿ ನೋಡ್ಕೊಳ್ಬೇಕಾಗ್ತದೆ ಆದರೆ ಸಾಮಾನ್ಯವಾಗಿ ನಾನು ಹೇಳುವಂಥದ್ದು ಈ ಮಾಟಮಂತ್ರದ ದೋಷಗಳಲ್ಲೆಲ್ಲ ಬಹಳ ವಿಶೇಷವಾಗಿ ನಾವು ಇದನ್ನು ತಿಳ್ಕೊಳ್ಬೇಕು ಇದರಲ್ಲಿ ತುಂಬ ಕನ್ಫ್ಯೂಷನ್ಸ್ ಇರ್ತದೆ ಬಹಳ ಜನಕ್ಕೆ ಅನುಮಾನ ಇರ್ತದೆ ನನಗೆ ಮಾಟಮಂತ್ರ ಆಗಿದೆಯಾ ಇಲ್ವಾ ಅನ್ನುವಂಥ ಅನುಮಾನ ಒಂದಾದರೆ ಯಾವ ಕಾರಣಕ್ಕಾಗಿದೆಯೇ ಏನು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂಥದ್ದು ಇನ್ನೊಂದು ರೀತಿಯಾದಂತಹ ಅನುಮಾನಗಳು ಪ್ರಶ್ನೆಗಳು ಇರ್ತದೆ ಈ ಮಾಟ ಮಂತ್ರಕ್ಕೆ ಅಥವಾ ನೆಗೆಟಿವ್ ಎನರ್ಜೀಸ್ಗೆ ಇತಿಗೆ ಸಂಬಂಧಪಟ್ಟಂತಹ ಹಲವಾರು ಪ್ರಶ್ನೆಗಳಿಗೆ ಈ ಪ್ರಶ್ನ ಶಾಸ್ತ್ರ ಪ್ರಶ್ನಶಾಸ್ತ್ರ ಅಂತಕ್ಕಂಥದ್ದು ಅದಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳಲ್ಲಿ ಅದ್ಭುತವಾದಂಥ ಉಲ್ಲೇಖಗಳು ಅದಕ್ಕೆ ಸರಿಯಾದ ಪರಿಹಾರ ಮಾರ್ಗಗಳು ತುಂಬ ಚೆನ್ನಾಗಿ ಹೇಳಿದ್ದಾರೆ ಪ್ರಶ್ನೆ ಮಾರ್ಗ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಯಾರು ಮಂತ್ರಾದಿ ವಿಚಾರಗಳು ಬಂದಾಗ ಅವರಿಗೆ ಲಕ್ಷಣಗಳು ಅಂತ ಇರ್ತದೆ ಅಂದರೆ ಅವ್ರಿಗೆ ಅನುಭವಕ್ಕೆ ಬರುವಂಥ ಲಕ್ಷಣಗಳು ಅಂತ ಈಗ ನಿಮಗೆ ತುಂಬ ಕೆಟ್ಟ ಕನಸು ಬೀಳ್ತಾ ಇದ್ರೆ ಬಹಳ ಮಲ್ಕೊಂಡ್ರೆ ತುಂಬ ಕೆಟ್ಟ ಕನಸುಗಳು ಬೆಳೀತಾ ಇದೆ ಅನ್ನತಕ್ಕಂಥದ್ದು ಇರಬಹುದು ಅಥವಾ ಮನೆಯಲ್ಲಿ ಸುಖ ಸುಮ್ಮನೆ ಜಗಳ ಆಗ್ತಾ ಇದೆ ಅನ್ನುವಂಥದ್ದು ವ್ಯಾಪಾರದಲ್ಲಿ ಚೆನ್ನಾಗಿದ್ದಿದ್ದು ತುಂಬ ಚೆನ್ನಾಗಿ ಸಡನ್ನಾಗಿ ನಷ್ಟ ಆಗ್ತಾ ಇದೆ ಅನ್ನತಕ್ಕಂಥದ್ದು ಮೇನ್ ಮುಖ್ಯವಾಗಿ ಏನೂ ಕಾರಣ ಇಲ್ಲದೆ ಜಗಳ ಆಗ್ತಾ ಇದೆ ಇದು ಗಂಡ ಹೆಂಡತಿ ಮಧ್ಯೆ ಆಗಿರಬಹುದು ಆಫೀಸಲ್ಲಾಗಿರಬಹುದು ಮನೆಯಲ್ಲಾಗಿರಬಹುದು ನಿಮ್ಮ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಾಗಿರಬಹುದು ಕಾರಣವಿಲ್ಲದೆ ಸುಖ ಸುಮ್ಮನೆ ದೊಡ್ಡ ದೊಡ್ಡದಾಗಿ ಜಗಳ ಆಗ್ಬಿಡ್ತಕ್ಕಂಥದ್ದು ಹಾಂ ಸಿಪ್ಪೆ ಸುಳಿದ್ರೆ ಬಾಳೆಹಣ್ಣು ಏನು ವಿಚಾರನೇ ಇಲ್ಲ ಆದರೂ ಇದಕ್ಕೆ ಇಷ್ಟು ದೊಡ್ಡ ಜಗಳನ ಅಂತ ಆಮೇಲೆ ನೋಡಲಿಕ್ಕೆ ಹೋದರೆ ಸೊ ಹೀಗೆ ಹಲವಾರು ವಿಚಾರಗಳು ಅಂದರೆ ಅನುಭವಕ್ಕೆ ಬರ್ತದೆ ಊಟ ಮಾಡಬೇಕಾದ್ರೆ ನೆನಪಿಟ್ಕೊಳ್ಳಿ ಊಟ ಮಾಡಬೇಕಾದ್ರೆ ಅನ್ನದಲ್ಲಿ ಅಥವಾ ನಿಮ್ಮ ಆಹಾರದಲ್ಲಿ ಕೂದಲು ತುಂಬ ಸಿಗ್ತಾ ಇರತಕ್ಕಂಥದ್ದು ಇದೆಲ್ಲ ಮಾಟ ಮಂತ್ರದ ಲಕ್ಷಣಗಳಾಗಿರುತ್ತೆ ರೋಗ ಬಾಧೆಗಳು ಬಹಳಷ್ಟು ಜನಕ್ಕೆ ಆರೋಗ್ಯ ಬಾಧೆ ಮುಗಿಯೋದೇ ಇಲ್ಲ ಡಾಕ್ಟರ್ ಹತ್ರ ಹೋದರೆ ಏನೂ ಆಗಿಲ್ಲ ಅಂತ ಹೇಳ್ತಾರೆ ಅದನ್ನೇನೋ ಟೆಸ್ಟ್ಗಳೆಲ್ಲ ಮಾಡಿಸಿದ್ರೆ ಅಂಥದ್ದೇನು ಕಾಣೋದಿಲ್ಲ ಟೆಸ್ಟ್ಗಳಲ್ಲಿ ಆದರೆ ನಿಮಗೆ ಮಾತ್ರ ತುಂಬ ಹಿಂಸೆ ಆಗ್ತಾನೇ ಇರುತ್ತೆ ಮೇಲಿಂದ ಮೇಲೆ ಹಿಂಸೆ ಆಗ್ತಾನೇ ಇದೆ ಗುರುಗಳೇ ಅಂತ ಸೊ ಯಾಕೆ ಹಿಂಗಾಗ್ತಾ ಇದೆ ಮಾಟ ಮಂತ್ರ ಲಕ್ಷಣ ಪ್ರಶ್ನಶಾಸ್ತ್ರದಲ್ಲಿ ಅದರ ಮುಖಾಂತರವಾಗಿ ನೋಡಿದಾಗ ನಮ್ಮ ಮುಂದೆ ಬಂದು ಕುಳಿತುಕೊಂಡಾಗ ನಾವು ಕವಡೆ ಹಾಕಿ ಅದನ್ನು ನೋಡೋಕ್ಕೆ ಅದಕ್ಕೆ ಒಂದಿಷ್ಟು ಲಕ್ಷಣಗಳನ್ನು ಸಹ ಗ್ರಂಥಗಳಲ್ಲಿ ಹೇಳಿದ್ದಾರೆ ಸೊ ಪೃಚ್ಛಕ ಲಕ್ಷಣ ಅಂತಂದರೆ ಪ್ರಶ್ನೆ ಕೇಳುವವರ ಲಕ್ಷಣ ಹಾಗೂ ನಮಗೆ ಕವಡೆಗಳನ್ನು ಹಾಕಿ ಅಭಿವಂತನೆ ಮಾಡಿ ಪ್ರಶ್ನಶಾಸ್ತ್ರವನ್ನು ಮುಖಾಂತರವಾಗಿ ನೋಡಿದಾಗ ನಮಗೆ ಸಿಗ್ತಕ್ಕಂತಹ ಆರೂಢ ಲಗ್ನ ಷಷ್ಠ್ಯಾಧಿಪತಿ ಬಾಧಕಾಧಿಪತಿಯ ಒಂದು ಯೋಗವಾಲಿಗಳು ಅಂದರೆ ಯಾವ್ಯಾವ ರೀತಿಯಲ್ಲಿ ಸಿಕ್ಕಿದೆ ಅಂತ ಅದ್ರ ಮುಖಾಂತರವಾಗಿ ನಾವು ಅಭಿಚಾರ ಅಂದ್ರೆ ಮಾಟಮಂತ್ರ ಆಗಿದೆಯಾ ಇಲ್ಲವೋ ಅನ್ನತಕ್ಕಂಥದ್ದು ಒಂದು ವಿಚಾರ ಆದರೆ ಯಾವ ಪ್ರಮಾಣದಲ್ಲಾಗಿದೆ ಯಾವ ಕಾರಣಕ್ಕೆ ಆಗಿದೆ ಎಲ್ಲವುದೂ ಸಹ ನಾವು ಪ್ರಶ್ನೆ ಮುಖಾಂತರವಾಗಿ ನೋಡ್ಕೊಳ್ಬಹುದು ಪ್ರಶ್ನಶಾಸ್ತ್ರದ ಮುಖಾಂತರವಾಗಿ ಹೀಗೆ ಅದು ಆಗಿದೆ ಅಂತಾದಾಗ ಅದರಲ್ಲಿ ಬಹಳಷ್ಟು ಪ್ರಭೇದಗಳು ಬರುತ್ತೆ ಹಂತು ಕಾಮ ಕಾಮಾದಿ ಪ್ರಭೇದಗಳು ಬರುತ್ತೆ ಅದರಲ್ಲಿ ಚರಸ್ಥಿರ ಉಭಯಾದಿ ಆಧಾರದ ಮೇಲೆ ಯಾವ ಮಾ ಕೃತ್ರಿಮ ಮಾಟಮಂತ್ರಾದಿಗಳನ್ನ ಸುಲಭವಾಗಿ ತೆಗಿಬಹುದು ಯಾವುದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಆಗ್ತದೆ ಯಾವುದನ್ನು ಯಾವ ದೇವತಾ ಆರಾಧನೆಯಿಂದ ತೆಗಿಬೇಕು ಅಂತೆಲ್ಲ ಹಲವಾರು ಬೇರೆ ಬೇರೆ ರೀತಿಯಾದಂತಹ ತುಂಬ ಸ್ಪಷ್ಟವಾದಂತಹ ವಿಚಾರಗಳು ಸಿಗ್ತದೆ ಈ ಮಾಟಮಂತ್ರಾದಿ ವಿಚಾರಗಳಲ್ಲಿ ನಾವೇ ಸುಲಭವಾಗಿ ಮನೆಯಲ್ಲಿ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳು ಏನಾದ್ರು ಇದೆಯಾ ಗುರುಗಳ ಇದಕ್ಕೆ ನಾವು ಏನು ಮಾಡಂದರೆ ತಕ್ಕ ಮಟ್ಟಿಗೆ ಸಂಪೂರ್ಣವಾಗಿ ನೀವೇ ಅಲ್ಲದೂ ಮಾಡ್ಕೊಳ್ಳೋಕ್ಕಾಗಲ್ಲ ಆದರೆ ಏನೋ ಕೊರಳಲ್ಲಿ ಹೋಗುವುದು ಬೆರಳಲ್ಲಿ ಹೋಯಿತು ಅನ್ನೋ ಥರ ಪ್ರಮಾಣ ಕಡಿಮೆ ಮಾಡ್ಕೊಳ್ಳೋಕ್ಕೆ ಸಮಸ್ಯೆಗಳ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕಾಗಿರಬಹುದು ಅಥವಾ ಒಂದು ರಕ್ಷಾ ಕವಚ ಯಾರು ಏನೇ ಮಾಡಿದ್ರೂ ಸಹ ನಿಮಗೆ ತಾಗದಂಗೆ ಒಂದು ರಕ್ಷಾ ಕವಚ ಬೇಕು ನಮ್ಮ ಬಾಡಿಗೆ ನಮ್ಮ ಉದ್ಯೋಗಕ್ಕೆ ನಮ್ಮ ವ್ಯಾಪಾರ ವ್ಯವಹಾರಕ್ಕೆ ನಾವು ಮಾಡ್ತಾ ಇರುವಂಥ ಬಿಸ್ನೆಸ್ಗೊಂದು ರಕ್ಷಾ ಕವಚ ಬೇಕು ನಾವು ಮಾಡಿ ನಮ್ಮ ಶರೀರಕ್ಕೊಂದು ರಕ್ಷಾ ಕವಚ ಬೇಕು ನಮಗೆ ನಮ್ಮ ಉದ್ಯೋಗಕ್ಕೊಂದು ರಕ್ಷಾ ಕವಚ ಬೇಕು ಏನೇನೋ ಮಾಡಿಸ್ಬಿಟ್ಟು ಎಲ್ಲ ಹಾಳು ಹಾಂ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಮಾಡ್ಬಿಡ್ತಾರೆ ಗುರುಳೆ ಬಹಳ ಬೇಜಾರಾಗ್ತದೆ ಅಂತ ನೀವು ಏನು ಬಹಳ ದುಃಖ ಪಡ್ತಾ ಇರ್ತೀರಿ ಅದಕ್ಕೆ ಪರಿಹಾರ ಸ್ವರೂಪವಾಗಿ ಒಂದು ರಕ್ಷಾ ಕವಚು ನಿಮಗೆ ಬೇಕಲ್ವೇ ಸೊ ಸುಲಭವಾಗಿ ನೀವು ಮಾಡಿಕೊಳ್ಳಬಹುದಾದಂತಹ ರಕ್ಷಾ ಕವಚಗಳು ಮಂತ್ರದಿಂದ ನೀವು ನೀವು ನೀವೇನೇನು ಮಾಡ್ಕೊಳ್ಬಹುದು ಅನ್ನತಕ್ಕಂಥದ್ದನ್ನ ನಾವು ನೋಡೋಣ ಧನುರ್ ರಾಶಿಯವರು ಇಲ್ಲಿ ಬಹಳ ಮುಖ್ಯವಾಗಿ ದುರ್ಗಾರಾಧನೆಯನ್ನು ಮಾಡಬೇಕು ನಿಮಗೆ ಮಾಟ ಮಂತ್ರ ಜಾಸ್ತಿ ಇದೆ ಅಂದರೆ ದಯವಿಟ್ಟು ನೀವು ಆ ಸಾಧ್ಯವಾದ್ರೆ ತಿಂಗಳಿಗೊಂದು ಸಲ ಇಲ್ಲ ಮೂರು ತಿಂಗಳಿಗೋ ಆರು ತಿಂಗಳಿಗೋ ಒಂದು ಸಲ ಶಕ್ತಿಪೀಠ ಅಮ್ಮನವರ ಶಕ್ತಿಪೀಠಗಳಿಗೆ ಹೋಗಿ ಬರ್ತಾರೆ ಹೋಗಿ ಬನ್ನಿ ಮೈಸೂರು ಚಾಮುಂಡೇಶ್ವರಿಗೆ ಹೋಗಿ ಬನ್ನಿ ಸಿಗಂದೂರು ಹೋಗಿ ಬನ್ನಿ ಅಮ್ಮನವರ ಶಕ್ತಿಪೀಠಗಳಿಗೆ ನೀವು ಶುಕ್ರವಾರಗಳಲ್ಲಿ ಅಲ್ಲಿ ಇದ್ದು ಪ್ರಾರ್ಥನೆ ಪೂಜೆ ಮಾಡಿಸ್ಕೊಂಡು ಬಂದರೂ ತುಂಬ ಪವರ್ಫುಲ್ ಮಾಡ ದೋಷಗಳು ಪರಿಹಾರವಾಗ್ತದೆ ಅಥವಾ ನೀವು ಚಂಡಿಕಾ ಪಾರಾಯಣ ಅಂತ ಮಾಡ್ತಾರೆ ಅದು ಸಂಪುಟಿ ವಿಧಾನದಲ್ಲಿ ಅದನ್ನು ನೀವು ಮಾಡಿಸೋದ್ರಿಂದಲೂ ಸಹ ನಿಮ್ಮ ಸಮಸ್ಯೆಗಳು ಪರಿಹಾರವಾಗುತ್ತೆ ಅಂದರೆ ಸಮ ಏನು ಸರ್ವಾ ಬಾಧಾ ಪ್ರಶಮನಂತ್ರ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಕಾರ್ಯಂ ಅಸ್ಮದ್ವೈರಿ ವಿನಾಶನಂ ಅಂತ ಶ್ಲೋಕ ಬರುತ್ತೆ ಈ ಶ್ಲೋಕವನ್ನು ಬಳಸಿಕೊಂಡು ಸಂಪುಟಿ ವಿಧಾನದಲ್ಲಿ ಚಂಡಿಕಾಪಾರಾಯಣವನ್ನು ಶುಕ್ರವಾರಗಳಲ್ಲಿ ಒಂದು ಒಂಬತ್ತು ಶುಕ್ರವಾರಗಳ ಮಾಡಿಸೋದ್ರಿಂದ ಮಾಟವಂತರ ದೋಷಗಳೆಲ್ಲ ಕಂಟ್ರೋಲಿಗೆ ಬಂದ್ಬಿಡುತ್ತೆ ಆಯಿತಾ ಅದು ತುಂಬಾ ಕಾಸ್ಟ್ಲಿಯವರೆಲ್ಲ ಇನ್ನೂ ಸಿಂಪಲ್ ಪರಿಹಾರ ಇದೆ ಅಂದರೆ ಮನೆ ಹತ್ತಿರದಲ್ಲಿರುವ ಅಮ್ಮನವರ ದೇವಸ್ಥಾನ ಯಾವುದೇ ಮನೆ ಹತ್ತಿರ ಇರುವ ಅಮ್ಮನವರ ದೇವಸ್ಥಾನಕ್ಕೆ ಶುಕ್ರವಾರ ಶುಕ್ರವಾರ ಹೋಗಿ ಕುಂಕುಮಾರ್ಚನೆಯನ್ನು ಮಾಡಿಸ್ಕೊಂಡು ಬರ್ತಕ್ಕಂಥದ್ದು ಲಿಂಬೆಣ್ ದೀಪ ಶುಕ್ರವಾರಗಳಲ್ಲಿ ರಾಹುಗಾಲದಲ್ಲಿ ಅಮ್ಮನವರಿಗೆ ಲಿಂಬೆಣ್ಣ ದೀಪ ಹಚ್ಚಿ ಆರತಿ ಮಾಡ್ತಕ್ಕಂಥದ್ದನ್ನು ಮಾಡಬಹುದು ಮುತ್ತೈದೆಯರಿಗೆ ಆರಾಧನೆ ಮಾಡಿ ಮುತ್ತೈದರಿಗೆ ಅರ್ಶನ ಕುಂಕುಮ ತೆಂಗಿನಕಾಯಿ ಬಾಳೆಹಣ್ಣು ಅಡಿಕೆ ದಕ್ಷಿಣೆ ಇತ್ಯಾದಿ ಸೌಮಾಂಗಲ್ಯ ದ್ರವ್ಯಗಳನ್ನ ಮುತ್ತೈದರಿ ಕೊಟ್ಟು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡೋರಿಗೆ ಎರಡು ಅಕ್ಷತೆಯನ್ನು ಹಾಕಿಸ್ಕೊಂಡ್ಬಿಟ್ರೂ ಸಹ ನಿಮಗೆ ಮಾಟ ಸುಮಾರಷ್ಟು ಕಂಟ್ರೋಲಿಗೆ ಬಂದ್ಬಿಡುತ್ತೆ ಆ ವಾರಕ್ಕೊಮ್ಮೆ ಶುಕ್ರವಾರಗಳಲ್ಲಿ ಶುಕ್ರವಾರ ಶುಕ್ರವಾರ ನಾನ್ವೆಜ್ ತಿನ್ನೋದಂತೂ ಫುಲ್ ಬಿಟ್ಬಿಡ್ಬೇಕು ನೀವು ಅಂದ್ರೆ ತಿನ್ನೋರಿಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಆಮೇಲೆ ವಾರ ಈ ಬಿ ಪಿ ಶುಗರ್ ಸಮಸ್ಯೆಗಳೇನೂ ಇಲ್ಲ ಅಂದ್ರೆ ಶುಕ್ರವಾರಗಳಲ್ಲಿ ಒಂದು ಹೊತ್ತು ಉಪವಾಸ ಮಾಡಿದ್ರು ಸಹ ತುಂಬಾ ಒಳ್ಳೇದು ಊರ್ ಮೇಲೆರೋ ಮೂಲೆಲ್ಲ ತೆಗೆಯೋಕಾಗಲ್ಲ ನಮ್ಮ ಕಾಲಿ ಚಪ್ಪಲಿ ಹಾಕೊಂಡು ಓಡಾಡಿದ್ರು ಸಾಕು ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ಬೇಕು ಸೊ ನಾನು ಸಿಂಪಲ್ ಪರಿಹಾರಗಳು ನಿಮ್ಗೆ ಹೇಳಿದ್ದೀನಿ ವಿಶೇಷವಾಗಿ ಒಂದು ಮಂತ್ರ ಹೇಳ್ತೇನೆ ನಿಮಗೆ ಓಂ ದುಮ್ ದುರ್ಗಾ ಯೈ ನಮಃ ಇದು ಬೀಜಾಕ್ಷರ ದುಮ್ ಅನ್ನುವಂಥದ್ದು ಅಮ್ಮನವರ ಬೀಜಾಕ್ಷರ ಓಂ ದುಮ್ ದುರ್ಗಾ ಯೈ ನಮಃ ಓಂ ದುಮ್ ದುರ್ಗಾ ಯೈ ನಮಃ ಈ ಮಂತ್ರವನ್ನು ಆರಾಮಾಗಿ ನೀವು ಪ್ರತಿದಿನ ಒಂದು ನೂರ ಎಂಟು ಜಪ ಮಾಡಿದ್ರೂ ಸಹ ನೀವು ಶುದ್ಧವಾಗಿ ಶುಚುರ್ಭೂತವಾಗಿ ನೀವು ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಈ ಒಂದು ಮಂತ್ರವನ್ನು ನೂರ ಎಂಟು ಜಪ ಮಾಡಿದ್ರೂ ಸಹ ನಿಮ್ಮ ಮಾಡ ಶತ್ರುಭಾದರೆಗಳೆಲ್ಲ ಸ್ವಲ್ಪ ಪರಿಹಾರ ಆಗ್ತಾ ಬರ್ತದೆ ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳಿ ಡೈಲಿ ಓದಲಿಕ್ಕಾಗಲಿಲ್ಲ ಅಂದರೆ ಹಾಂ ಕುಂಕುಮಾರ್ಚನೆ ಮಾಡಿ ದುರ್ಗಾ ಅಷ್ಟೋತ್ರವನ್ನು ಹೇಳ್ಕೊಂಡು ಆ ಕುಂಕುಮನ್ನೇ ಡೈಲಿ ಹಣೆಗೆ ಇಟ್ಕೊಳ್ಳಿ ಧನುರ್ ಮ ಹಣೆ ಮೇಲೆ ಯಾವಾಗಲೂ ಅಮ್ಮನವರ ಕುಂಕುಮಾರ್ಚನೆ ಇದೆ ಅಂತ ಆದರೆ ಯಾವುದೇ ಮಾಟವಂತ್ರಗಳು ಹತ್ರ ಬರಲ್ಲ ಅಂತ ಆಯಿತಾ ಅದರಿಂದ ಅದರಲ್ಲೂ ವೇರಿಯಸ್ ಇರ್ತದೆ ಸ್ವಲ್ಪ ಚಿಕ್ಕ ಪುಟ್ಟದಕ್ಕಿಂತ ಪರಿಹಾರ ಆಗ್ತದೆ ಒಂದೊಂದು ಸಲ ಆಗಲ್ಲ ಆದರೆ ಪವರ್ಫುಲ್ ಪರಿಹಾರ ಹೋಮ ನಮಗೆ ಒಂದು ರಕ್ಷಾ ಕವಚ ಇದ್ದಾಗ ಚೆನ್ನಾಗಿ ಕೆಲಸ ಮಾಡ್ತದೆ ವಿಶೇಷ ಪರಿಹಾರ ಏನಪ್ಪ ಅಂದರೆ ಯಾವುದೇ ರೀತಿಯಾಗಿರತಕ್ಕಂಥ ಮಂತ್ರಗಳನ್ನು ದೋಷ ಪರಿಹಾರಕ್ಕೋಸ್ಕರವಾಗಿ ಒಂದು ರಕ್ಷಾ ಕವಚ ನಿಮಗೆ ಕೊಡ್ಲಿಕ್ಕೋಸ್ಕರವಾಗಿ ನಾವು ಹೇಳುವಂಥ ಹಳವಾರು ರೂಲ್ಸ್ ಇರ್ತದೆ ನೀವು ಹೀಗೆ ಮಾಡಿ ಹಾಗೆ ಮಾಡಿ ಅಂತಿಲ್ಲ ನಿಮ್ಮ ಒಂದು ಜೀವನ ಕ್ರಮಕ್ಕೆ ಅದೇನೋ ಮಾಡಲಿಕ್ಕೆ ಆಗದೇ ಇರಬಹುದು ನೀವು ಬಹಳ ಕಷ್ಟಪಡ್ಬೋದು ಇಲ್ಲ ಸ್ವಾಮಿ ನೀವು ಹೇಳಿದೆ ಮಾಡ್ಲಿಕ್ಕೆ ಆಗಲ್ಲ ಬೇರೆ ಏನಾದ್ರು ಒಂದು ಪರಿಹಾರ ಹೇಳಿ ಅಂತ ಸೊ ಪರಿಹಾರವನ್ನು ಹೇಳಬೇಕಾದ್ರೆ ಜುಲೈ ಐದನೇ ತಾರೀಕು ಜ್ಯೇಷ್ಠ ಮಾಸದ ಅಮಾವಾಸ್ಯೆ ದಿವಸ ಅವತ್ತು ಶುಕ್ರವಾರ ಶುಕ್ರವಾರ ಅಮಾವಾಸ್ಯವಾಗಿದೆ ಬಹಳ ಪವರ್ಫುಲ್ ದಿವಸ ಅದು ಅವತ್ತಿನ ದಿವಸ ನಾವು ಶತ್ರು ನಿಗ್ರಹ ಬಗಳಾಮುಖಿ ಹೋಮವನ್ನು ಮಾಡ್ತಾ ಇದ್ದೇವೆ ಈ ಬಗಳಾಮುಖಿ ಅಮ್ಮನವರ ಆರಾಧನೆಯನ್ನು ಶತ್ರು ನಿಗ್ರಹ ಬಗಳಾಮುಖಿ ಆ ಒಂದು ದೇವಿಯ ಆರಾಧನೆಯನ್ನು ಅವತ್ತು ಜುಲೈ ಐದನೇ ತಾರೀಕು ಇದ್ದೇವೆ ಅಷ್ಟೇ ಅಲ್ಲ ಅಲ್ಲಿ ನಿಮಗೆ ಕಾಲಮೃತ್ಯುಂಜಯ ಆರಾಧನೆ ಯಾಕೆಂದರೆ ಈ ಮಾಟಮಂತ್ರಾದಿಗಳಿಂದಾಗಿ ಆರೋಗ್ಯವೂ ಸಹ ಎಷ್ಟೋ ಜನರದ್ದು ಹಾಳಾಗ್ಬಿಟ್ಟಿರುತ್ತೆ ತುಂಬ ಚೆನ್ನಾಗಿದೆ ಸ್ವಾಮಿ ಮಾಟಮಂತ್ರ ಮಾಡಿಸ್ ನಾನು ನಾನು ಎದಳಂಗೆ ಆಗದಂಗೆ ಮಾಡಾಕ್ಬಿಟ್ರು ಅಂತ ಹೇಳಿದೆ ಸೊ ಈ ಕಾಲ ಮೃತ್ಯುಂಜಯ ಶಾಂತಿ ಹೋಮ ಹಾಗೂ ಶತ್ರು ನಿಗ್ರಹ ಬಗಳಾಮುಖಿ ಹೋಮ ಶತ್ರುಗಳನ್ನು ನೋಡಿ ಏನಾಗ್ತದೆ ಎದುರಿಸ್ಲಿಕ್ಕೂ ಸಹ ಬಹಳ ಕಷ್ಟ ಅವರು ಶತ್ರುಗಳನ್ನ ನಾವು ನಿಗ್ರಹಿಸೋದು ಹೇಗೆ ಎದುರಿಸ್ಲಿಕ್ಕೆ ಆಗಲ್ಲ ನಿಮಗೆ ಅಂತಂದಾಗ ಯಾಕೆ ಅಂತಂದರೆ ಬಹಳಷ್ಟು ಕೇಸ್ಗಳಲ್ಲಿ ಏನಾಗುತ್ತೆ ಇವರೇ ನಮ್ಮ ಶತ್ರುಗಳು ಅಂತ ಗೊತ್ತಿರುತ್ತೆ ಆದರೆ ನಾವು ಅವ್ರ ಮುಂದೆ ಅವ್ರ ಬಗ್ಗೆ ಅವ್ರ ಹತ್ರ ಕೂಡ ಏನೂ ಮಾತಾಡೋಕ್ಕಾಗಲ್ಲ ನೀನೇ ಶತ್ರು ನಂಗೆ ಗೊತ್ತಿದೆ ಅಂತಲೂ ಹೇಳ್ಕೊಳಕ್ಕಾಗಲ್ಲ ಸೊ ನಿಮ್ಮ ಅವರು ನಗನಗುತ್ತಾ ಗೋಮುಖ ವ್ಯಾಗ್ರಗಳಿದ್ದಂಗೆ ನೀವು ನಗನಗುತ್ತಾ ನಿಮ್ಗೊಂದು ರಕ್ಷಾ ಕವಚವನ್ನು ಹಾಕ್ಕೊಳ್ಬೇಕಾಗತ್ತೆ ಸೊ ಆದ್ದರಿಂದ ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕಾಗಿದ್ದು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದಿಂದ ಏನಾಗುತ್ತೆ ಅಂದರೆ ಅವರನ್ನ ಅವ್ರನ್ನೇ ನಿಗ್ರಹಿಸಬಹುದು ನೀವು ಆ ಹೋಮದ ಭಸ್ಮ ಹಾಗೂ ಆ ಕುಂಕುಮಾರ್ಚನೆ ಕುಂಕುಮ ನಿಮ್ಮ ಹಣೆಯಲ್ಲಿದ್ದಾಗ ನಿಮ್ಮ ಶತ್ರುಗಳ್ಯಾರೂ ನಿಮ್ಮನ್ನು ತೊಂದರೆ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಅಷ್ಟೇ ಅಲ್ಲ ಅದರ ಜೊತೆಗೆ ಈ ಕಾಳಮೃತ್ಯುಂಜಯ ಶಾಂತಿ ಹೋಮವನ್ನು ಮಾಡಿದಾಗ ಆರೋಗ್ಯ ಬಾಧೆಯೂ ಸಹ ಪರಿಹಾರವಾಗ್ತದೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆ ಇರಲಿ ಹಾಗೂ ವಿಶೇಷವಾದಂತಹ ಒಂದು ಪ್ರಸಾದವನ್ನು ಎಷ್ಟು ಚಿಕ್ಕದಾಗಿ ನಿಮಗೆ ಕೊಡ್ತಾ ಇರತಕ್ಕಂಥದ್ದು ಅಷ್ಟಧಾತು ಅಷ್ಟ ದಿಗ್ಬಂಧನ ರಕ್ಷಾಕವಚವನ್ನು ಕೊಡ್ತಾ ಇದ್ದೇವೆ ಅಷ್ಟ ಧಾತು ಅಷ್ಟ ದಿಗ್ಬಂಧನ ಮಹಾ ಮಹಾರಕ್ಷಾ ಕವಚ ಇದು ಶತ್ರು ನಿಗ್ರಹ ಬಗಳಾಮುಖಿ ಹೋಮದಲ್ಲಿ ಹಾಗೂ ಕಾಲಮೃತ್ಯುಂಜಯ ಶಾಂತಿ ಹೋಮದಲ್ಲಿ ಎನರ್ಜೈಸ್ ಆಗಿರತಕ್ಕಂಥದ್ದು ಈ ಅಷ್ಟೇ ಅಲ್ಲ ಇನ್ನು ನಿಮ್ಮ ಈ ಮಾಟಮಂತ್ರಗಳು ಮಂತ್ರಗಳು ಜಾಸ್ತಿಯಾಗಿ ವ್ಯಾಪಾರ ವ್ಯವಹಾರಗಳೆಲ್ಲ ಕಡಿಮೆ ಆಗಿ ಮೈಕೈ ಎಲ್ಲ ಸಾಲ ಆಗಿ ಏನು ಮಾಡ್ಕೊಂಡಿರ್ತಾರೆ ಅಂದ್ರೆ ಇಡಬ್ಬರ ಬಂಗಾರನೆಲ್ಲ ಅಡ ಇಟ್ಬಿಟ್ಟಿರ್ತೀರ ಸೊ ಇಡ ಅಡಮಾನ ಇಟ್ಟು ಬಂಗಾರ ಬಿಡಿಸ್ಕೊಂಡ್ ಬರಬೇಕು ಅಂದ್ರೆ ಏನು ಮಾಡಬೇಕು ಭೈರವನ ಆರಾಧನೆ ಮಾಡಬೇಕು ಸ್ವರ್ಣಾಕರ್ಷಣ ಭೈರವ ಅಡಮಾನ ಇಟ್ಟಂತಹ ಬಂಗಾರವನ್ನ ಬಿಡಿಸಿಕೊಂಡು ಒಂದು ಶಕ್ತಿ ಇರತಕ್ಕಂಥದ್ದು ಭೈರವನಿಗೆ ಸ್ವರ್ಣಾಕರ್ಷಣ ಭೈರವನ ಆ ಹೋಮವನ್ನು ಮಾಡಿ ಅದರಲ್ಲಿ ಈ ಅಷ್ಟಧಾತು ಅಷ್ಟ ದಿಗ್ಬಂಧನ ಮಹಾ ಕವಚವನ್ನು ನೀವು ಅಭಿವಂತನೆ ಮಾಡಿ ನಿಮಗೆ ಕೊಡೋದ್ರಿಂದ ಬಹಳ ತುಂಬ ಕಾಂಪ್ಯಾಕ್ಟ್ ಆಗಿ ತುಂಬ ಚಿಕ್ಕದಾಗಿರ್ತಕ್ಕಂಥದ್ದು ಆರಾಮ ನಿಮ್ಮ ಜೇವಲ್ಲೋ ಪರ್ಸಲ್ಲೋ ಆರಾಮಾಗಿ ಇಟ್ಕೊಂಡು ಓಡಾಡ್ಬೋದು ನೀವು ಏನು ತೊಂದರೆ ಇಲ್ಲ ಒಂದು ಇಪ್ಪತ್ತೆಂಟು ದಿವಸವೋ ನಲವತ್ತೆಂಟು ದಿವಸವೋ ಇದು ನಿಮ್ಮ ಹತ್ರ ಇಟ್ಕೊಂಡಿದ್ರಿಂದ ಅದ್ಭುತವಾದ ಫಲ ನಂತರ ನಿಮ್ಮ ದೇವರ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡ್ರೆ ಸಾಕು ಬಹಳ ಏನು ತೊಂದರೆ ಇಲ್ಲ ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು ಇದು ಏನು ಪ್ರಸಾದವನ್ನು ಪ್ರತಿಯೊಬ್ಬರಿಗೂ ಸಹ ಕೊಡ್ತಾ ಇದ್ದೇವೆ ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಅದ್ರ ಜೊತೆಗೆ ಶತ್ರು ಬಗಳಾಮುಖಿ ಹೋಮ ಅದ್ರ ಜೊತೆಗೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಇನ್ನೂ ಹೇಳ್ತೇನೆ ನಿಮಗೆ ಬಹಳಷ್ಟು ಜನ ಏನು ಮದುವೆ ಆಗಬಾರದು ನಿಮಗೆ ಅಂತ ಮಾಟ ಮಂತ್ರ ಮಾಡಿಸೋರು ಹೇಳ್ತಾರೆ ಎಷ್ಟು ವಯಸ್ಸದು ಕೂಡ ಎಲ್ಲ ಮದುವೆ ಫಿಕ್ಸ್ ಆಗುತ್ತೆ ಕ್ಯಾನ್ಸಲ್ ಆಗ್ತಾ ಇರುತ್ತೆ ಏನಕ್ಕೆ ಮದುವೆ ಕ್ಯಾನ್ಸಲ್ ಆಯ್ತು ಗೊತ್ತಾಗ್ತಾ ಇರೋದಿಲ್ಲ ಜಗಳ ಮಾಡ್ತಾರೆ ಆ ಅಲ್ಲಿ ಮಾಟಮಂತ್ರ ಮಾಡ್ಸಿರ್ತಾರೆ ಸೊ ಅದರಿಂದ ನಾವು ಈ ಶತ್ರು ನಿಗ್ರಹ ಬಗಳಾಮುಖಿ ಹೋಮದ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿದಾಗ ಏನಾಗುತ್ತೆ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗ್ತಾ ಇರತಕ್ಕಂಥ ಪ್ರಾಬ್ಲಮ್ಮು ಅಥವಾ ಮದುವೆ ಆಗೋದ್ಮೇಲೆ ಗಂಡ ಹೆಂಡತಿ ಜಗಳ ಮಾಡಿ ಹೋಗ್ಬಿಡ್ಲಿ ಅಂತ ಮಾಟಮಂತ್ರ ಮಾಡಿಸೋರ ಸಂಖ್ಯೆಯಲ್ಲಿ ಬೇಕಾದಷ್ಟು ಇರ್ತದೆ ಸೊ ಅದು ಕೂಡ ಪರಿಹಾರವಾಗಬೇಕು ಅಂದರೆ ಈಗ ಮದುವೆ ಆಗದಿರೋರಿಗೂ ಹೆಲ್ಪ್ ಆಗುತ್ತೆ ಮದುವೆ ಆದವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಈ ಒಂದು ಸ್ವಯಂವರ ಪಾರ್ವತಿ ಹೋಮದ ಜೊತೆಯಲ್ಲಿ ನಾವು ಶತ್ರು ನಿಗ್ರಹ ಹೋಮ ಮಾಡಿದಾಗ ನಾವು ಜೊತೆಗೆ ಗುರು ಶಾಂತಿ ಹೋಮ ಶನಿ ಶಾಂತಿ ಹೋಮ ನವಗ್ರಹ ಶಾಂತಿ ಹೋಮಗಳೆಲ್ಲ ಮಾಡ್ತೇವೆ ಯಾಕೆಂದ್ರೆ ದೇವತಾ ಗ್ರಹ ರೂಪೇಣ ದರ್ಶಯಂತಿ ಶುಭಂ ಯಾವುದೇ ದೇವರ ಪೂಜೆ ಮಾಡಿದ್ರು ನವಗ್ರಹಗಳ ಮೂಲಕವೇ ನಿಮಗೆ ಶುಭವನ್ನ ಅಶುಭವನ್ನ ಕೊಡ್ತಕ್ಕಂಥದ್ದು ಆದ್ದರಿಂದ ನಾವು ಇಷ್ಟೆಲ್ಲ ಶುಭವಾಗಲಿ ನಿಮಗೆ ಅಂತ ಮಾಡುವ ಕಾರ್ಯಕ್ರಮ ನವಗ್ರಹಮುಖಪೂರ್ವಕವಾಗಿ ಗ್ರಹಮುಖಪೂರ್ವಕವಾಗಿ ಮಾಡಿದಾಗ ನಿಮಗೆ ವಿಶೇಷವಾದ ಪವರ್ ಬರ್ತದೆ ಶನಿ ಪೀಡೆಗಳ ಪರಿಹಾರವಾಗಿ ಗುರು ದೋಷಗಳ ಪರಿಹಾರವಾಗಿ ಗುರುಬಲಪ್ರಾಪ್ತಿಯಾದಾಗ ಸ್ವಲ್ಪ ಹೆಚ್ಚಿನದಾಗಿ ಕೆಲಸ ಮಾಡ್ತದೆ ಆದ್ದರಿಂದ ಗುರು ಗುರುಶಾಂತಿ ಸಹಿತವಾಗಿ ನಾವು ನವಗ್ರಹ ಶಾಂತಿ ಮಾಡಿ ಹಾಗೆ ವಿಶೇಷವಾಗಿ ನಾವು ಸ್ವರ್ಣಾಕರ್ಷಣ ಭೈರವ ಹೋಮ ಇದರಿಂದ ನೀವು ಅಡಮಾನ ಇಟ್ಟು ಬಿಡಿಸ್ಕೊಳೋಕಾಗ್ದಿರೋ ಬಂಗಾರ ಇರಬಹುದು ಅಥವಾ ಖರೀದಿ ಮಾಡಬೇಕು ಅಂದ್ಕೊಂಡು ಬ ಖರೀದಿ ಮಾಡಲಿಕ್ಕೆ ಆಗದೇ ಇರತಕ್ಕಂಥ ಬಂಗಾರ ಇರಬಹುದು ಬಂಗಾರದ ವಿಚಾರದಲ್ಲಿ ಎಲ್ಲ ಪರಿಹಾರವಾಗಬೇಕು ಎರಡನೇದಾಗಿ ಶತ್ರು ನಿಗ್ರಹ ಬಗಳಾಮುಖಿ ಹೇಳ್ತಾರಲ್ಲ ನಿಮಗೇನೋ ಹೊಟ್ಟೆ ನೋವಿಗೆ ಔಷಧಿ ಕೊಡ್ಬೋದು ಹೊಟ್ಟೆ ಕಿಚ್ಚಿಗೆ ಔಷಧಿ ಕೊಡೋಕ್ಕಾಗಲ್ಲ ಅಂತ ಯಾರ್ಯಾರು ನೋಡಿದ್ರೂ ನಿಮ್ಮನ್ನು ಹೊಟ್ಟೆ ವರ್ಕೊಂತಾರೋ ಗೊತ್ತಿಲ್ವಲ್ಲ ಸೊ ಅವರ ಮನಸ್ಸನ್ನು ನಿಗ್ರಹ ಮಾಡಬೇಕು ಅವರು ನಿಮ್ಮನ್ನು ನೋಡಿಕೊಂಡು ಆ ಥರ ನಿಮ್ಮ ಬಗ್ಗೆ ಯಾವುದೇ ಕೆಟ್ಟ ಒಪಿನಿಯನ್ ಅವ್ರಿಗೆ ಬರಬಾರ್ದು ಅಂತಂದಾಗ ಏನು ಮಾಡಬೇಕು ನಿಗ್ರಹ ಬೇಕು ಅವರನ್ನು ನಿಮ್ಮ ನಿಮ್ಮ ಮೇಲೆ ಅವರಿಗೆ ಶತ್ರುತ್ವ ಭಾವ ಬರಬಾರದು ಅಂದರೆ ನಿಗ್ರಹ ಬೇಕು ಸೊ ಅದಕ್ಕೋಸ್ಕರವಾಗಿ ಶತ್ರು ನಿಗ್ರಹ ಬಗಳ ಮುಖಿ ಹೋಮವನ್ನು ಮಾಡ್ತಕ್ಕಂಥದ್ದು ಅದರ ಜೊತೆಗೆ ಕಾಲಮೃತ್ಯುಂಜಯ ಶಾಂತಿ ಹೋಮ ಈ ಕಾಲಮೃತ್ಯುಂಜಯ ಶಾಂತಿ ಹೋಮ ಬಹಳ ವಿಶೇಷ ಇದು ಏನಂತಂದರೆ ಯಾವುದೇ ರೀತಿಯಾದ ಆರೋಗ್ಯ ಬಾಧೆಗಳಿರಲಿ ಅದು ಮಾಟಮಂತ್ರದಿಂದಾಗಿ ಬಂದಿರಬಹುದು ಅಥವಾ ಎಲ್ಲೋ ಜಾಗದಲ್ಲಿ ಓಡಾಡಿ ಅದರಿಂದ ಕೆಟ್ಟ ಶಕ್ತಿಗಳು ಸೇರಿಕೊಂಡು ಬಂದಿದ್ದಿರಬಹುದು ಅಥವಾ ಗ್ರಹಚಾರವಶಾತ್ ಟೈಮ್ ಸರಿಯಿಲ್ಲ ಆರೋಗ್ಯ ಹಾಳಾಯಿತು ಅಂತ ಆಮುಖ ಬಂದಿದ್ದಿರಬಹುದು ಏನೇ ಬಂದಿದ್ದರೂ ಸಹ ಅದು ಪರಿಹಾರವಾಗಬೇಕು ಅಂತಂದರೆ ಕಾಳಮೃತ್ಯುಂಜಯ ಶಾಂತಿ ಹೋಮ ಬಹಳ ಪವರ್ಫುಲ್ ಆಗಿರತಕ್ಕಂಥದ್ದು ಸೊ ಅದರಿಂದ ಕಾಳಮೃತ್ಯುಂಜಯ ಶಾಂತಿ ಹೋಮದ ರಕ್ಷೆ ಹಣೆಯಲ್ಲಿ ಅಂತಂದಾಗ ಆ ಕಾಲಕಾಲಕ್ಕೆ ತಕ್ಕ ಬರ್ತಕ್ಕಂಥ ಯಾವುದೇ ರೋಗ ಬಾಧೆಗಳಿದ್ರೂ ಅದು ನಿಗ್ರಹಿಸ್ಲಿಕ್ಕೆ ಬಹಳ ಅನುಕೂಲ ಆಗತ್ತೆ ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ ಜುಲೈ ಐದನೇ ತಾರೀಕು ಬೆಳಗ್ಗೆ ಲೈವಲ್ಲಿ ನಾನೇ ಖುದ್ದು ನಿಮ್ಮಲ್ಲಿ ರಸ ಸಂಕಲ್ಪ ಮಾಡ್ತೇನೆ ಶುಕ್ರವಾರ ಅಮಾವಾಸ್ಯ ದಿವಸ ಬೆಳಗ್ಗೆ ಲೈವಲ್ಲಿ ನಾನು ಮೆಸೇಜ್ ಸಂಕಲ್ಪ ಮಾಡ್ತೇನೆ ಎಲ್ಲ ಹೋಮಗಳು ನೋಡಿ ಸ್ವರ್ಣಾಕರ್ಷಣ ಭೈರವ ಹೋಮ ಶತ್ರು ನಿಗ್ರಹಗಳ ಅಖಮುಖಿ ಹೋಮ ಕಾಲಮೃತ್ಯುಂಜಯ ಶಾಂತಿ ಹೋಮ ಸ್ವಯಂವರ ಪಾರ್ವತಿ ಹೋಮ ಗುರುಶಾಂತಿ ಶನಿಶಾಂತಿ ಸಹಿತ ಮಹಾ ನವಗ್ರಹ ಶಾಂತಿ ಹೋಮ ಎಲ್ಲ ಹೋಮಗಳನ್ನು ಹತ್ತುವರೆಯಿಂದ ಶುರು ಮಾಡ್ತೇವೆ ಎಲ್ಲ ಲೈವ್ ನೋಡ್ತೀರಾ ಲೈವಲ್ಲಿ ಮೆಸ ಸಂಕಲ್ಪ ಆಗೋದು ನೋಡ್ತೀರಾ ಎಲ್ಲ ಹೋಮಗಳ ಲೈವ್ ನೋಡ್ತೀರಾ ಪ್ರಸಾದ ಸ್ವರೂಪ ಈ ವಿಶೇಷವಾದಂಥ ಅಷ್ಟ ಧಾತು ಅಷ್ಟ ದಿಗ್ಬಂಧನ ರಕ್ಷಾ ಕವಚವನ್ನ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ ಶುಕ್ರವಾರ ಹೋಮ ಶನಿವಾರ ಅಥವಾ ಭಾನುವಾರ ರಜೆ ಇರ್ತಕ್ಕಂಥದ್ದು ಅದರಿಂದಾಗಿ ಸೋಮವಾರ ದಿವಸ ಬೆಳಗ್ಗೆ ನಾವು ಕಳಿಸ್ಕೊಡುವಂತ ವ್ಯವಸ್ಥೆ ಮಾಡ್ತೇವೆ ಇದಲ್ವಾ ಅದು ನಿಮಗೆ ನಿಮ್ಮ ಬಂದು ಸೇರಿದ್ರೆ ಸಾಕದು ಸೊ ಅದರಿಂದ ದಯವಿಟ್ಟು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ನಿಮ್ಮ ರಾಶಿ ನಿಮ್ಮ ವಿಳಾಸ ಎಲ್ಲದನ್ನೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ ಒಳ್ಳೇದಾಗಲಿ ವೀಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಲಿಕ್ಕೆ ಮರಿಬೇಡಿ ವಾಟ್ಸಪ್ ಫೇಸ್ಬುಕ್ ಮೆಸೆಂಜರ್ ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿಯೊಬ್ಬರಿಗೂ ವೀಡಿಯೋ ಆಗಬೇಕಾದ್ರಿಂದ ನನ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ ಬರುತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ ಮುಂದಿನಲ್ಲಿ ಮತ್ತೆ ಪುನಃ ಸಿಗ್ತಾನೆ ಎಲ್ಲರಿಗೂ ಸಹ ಎಲ್ಲರಿಗೂದಾಗ್ಲಿ ಲೋಕ ಭವಂತು ನಾರಾಯಣ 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 ಓಂ ಹೀ ಸ್ಫುರ ಸ್ಫುರ ಪ್ರಸ್ಫುರ ಪ್ರಸ್ಫುರ ಘೋರ ಘೋರ ತರತನೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧ ಬಂಧ ಘಾತಯ ಘಾತಯ ಹುಂಫ ॐ ह्रीं स्फुरस्फुर प्रस्फुर प्रस्फुर घोर घोरतरतनुरूप चटच प्रचट प्रचटकः कः वम वम हुं फट् ॐ ह्रीं स्फुरस्फुर प्रस्फुर प्रस्फुर घोरघोरतरतनुरूप चटच प्रचट प्रचटकः कः वम वम हुं फट् ॐ ह्रीं स्फुरस्फुर प्रस्फुर प्रस्फुर घोर घोरतरतनुरूप चटचप्रचट प्रचटकः कः वम वम बन्धबन्धघातयघातय हुम्फट् ॐ ह्रीं स्फुरस्फुर प्रस्फुर प्रस्फुर घोर घोर तरतनुरूप चट चट प्रचट प्रचटकः कः वम वम बन्धबन्धघातयघातय हुम्फट्